Special place ಏನಂತ ಹೇಳಿದ್ನಲ್ಲ, ಕಾಶ್ಮೀರಲ್ಲಿ ಶ್ರೀ ಶಂಕರಾಚಾರ್ಯ ಅನ್ನೋ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಇವಾಗ ಬಂದಿದ್ದೀವಿ. ಸೌಂದರ್ಯ ಲಹರಿ ಫೇಮಸ್ ಸಂಸ್ಕೃತ್ ಲಿಟ್ರೇಚರ್ ಇದೆಯಲ್ಲ, ಆ ಒಂದು ಪುಸ್ತಕನ ಇಲ್ಲಿ ಬಂದು ಬರ್ದಿದ್ದಾರೆ. ಕುಂಡದಿಂದ ನೀರನ್ನ ಎತ್ಕೊಂಡೋಗಿ ಅಭಿಷೇಕ ಮಾಡ್ತಾ ಇದ್ರು, ಅದಕ್ಕೆ ಇದನ್ನ ಗೌರಿ ಕುಂಡ ಅಂತ ಹೇಳ್ತಾರೆ. ಕದಂಬಾಸ್, ಡಾಲ್ ಲೇಕ್ನಲ್ಲಿ ಫ್ಲೋಟಿಂಗ್ ಪೋಸ್ಟ್ ಆಫೀಸ್ ಇದೆ ಅಂತ ಹೇಳ್ತಿದ್ನಲ್ಲ, ಅದು ಅವತ್ತು ಡಾಲ್ ಲೇಕಲ್ಲಿ ನಾವು ಹೋಗ್ಬೇಕಾದ್ರೆ ಕಾಣಿಸಿಲ್ಲ, ಸಿಕ್ಕಾಪಟ್ಟೆ ಮಂಜಿತ್ತು. ಇವಾಗ ರಸ್ತೆಯಲ್ಲಿ ಹೋಗ್ತಿದ್ರಿ, ಈ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಇವಾಗ ಪೋಸ್ಟ್ ಆಫೀಸ್ ಸಿಕ್ಕಿದೆ ನೋಡಿ. ಇದೇನೆ ಜಗತ್ತಿನ ಅಂದರೆ ಓನ್ಲಿ ಒನ್ ಅಂಡ್ ಓನ್ಲಿ ಪ್ಲೇಸ್ನಲ್ಲಿ ನೋಡುವಂಥ ಫ್ಲೋಟಿಂಗ್ ಪೋಸ್ಟ್ ಆಫೀಸ್ ನಮ್ಮ ಕಾಶ್ಮೀರ್ ಇಂಡಿಯಾದಲ್ಲಿದೆ. ಎಂಟ್ರಿ ಇಲ್ಲ ಯಾರಿಗೇ. ಏನಾದ್ರು ಪೋಸ್ಟ್ ಆಫೀಸ್ ಮಾಡಬೇಕಂದ್ರೆ ಸೀದಾ ಇಲ್ಲಿ ಪೋಸ್ಟ್ ಬೂತ್ ಹಾಕಿದ್ದಾರೆ, ಇದ್ರೊಳಗಡೆ ಹಾಕಿದ್ರೆ ಸೊ ನೀವು ಎಲ್ಲಿಗೆ ಹೋಗ್ಬೇಕೋ ಅಲ್ಲಿಗೆ ಹೋಗಿ ತಲುಪುತ್ತೆ. ಬೆಳಗ್ಗೆ ಬೆಳಗ್ಗೆ ಇನ್ನೂ ಓಪನ್ ಮಾಡಿಲ್ಲ ಸೀದಾ. ಹಾಂ ನೋಡಿ ಇಲ್ಲಿ ಇದ್ರ ಬಗ್ಗೆ ಲಾಂಚ್ ಆಫ್ ಇದ್ರ ಬಗ್ಗೆ ಯಾವಾಗ ಮಾಡಿದ್ದಾರೆ ಏನು ಅಂತ ಇದು ಕೊಟ್ಟಿದ್ದಾರೆ. ಸೊ ಇವಾಗ ನಾವು ಸೀದಾ ಒಂದು ಇಂಪಾರ್ಟೆಂಟ್ ಪ್ಲೇಸ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ವಿ, ಬನ್ನಿ ಹೋಗೋಣ. ನೋಡಿದಿರಲ್ಲ ಫ್ಲೋಟಿಂಗ್ ಪೋಸ್ಟ್ ಆಫೀಸು ಹೇಗಿದೆ ಅಂತ? ಚೆನ್ನಾಗಿದೆಯಲ್ಲ. ಆದರೆ ಒಳಗಡೆ ಹೋಗಿದ್ರೆ ಇನ್ನೂ ಸೂಪರ್ ಆಗಿರ್ತಾಯಿತ್ತು. ಯಾರಿಗೂ ಅನುಮತಿ ಇಲ್ಲ ಇವಾಗ ಸದ್ಯಕ್ಕೆ. ದಾಲ್ ಲೇಕ್ ನೋಡಿ ಯಾವ ಥರ ಫಾಗಲ್ಲಿ ಮುಚ್ಚೋಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಕೋಲ್ಡ್ ಇದೆ, ಅದಂತೂ ಹೇಳಲೇಬೇಕು. ಸರಿ ಹೋಗೋಣ ಬನ್ನಿ. ಕದಂಬಾಸ್, ಫೈನಲ್ ಆಗಿ ಆ ಒಂದು ಸ್ಪೆಷಲ್ ಪ್ಲೇಸ್ ಏನಂತ ಹೇಳಿದ್ನಲ್ಲ, ಕಾಶ್ಮೀರಲ್ಲಿ ಶ್ರೀ ಶಂಕರಾಚಾರ್ಯ ಅನ್ನೋ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಇವಾಗ ಬಂದಿದ್ದೀವಿ. ಸೀದಾ ಬೆಟ್ಟದ ಮೇಲೆ ಇರುತ್ತೆ. ದಾಲ್ ಲೇಕ್ ಕೆಳಗಡೆ ಇದೆಯಲ್ಲ, ಅಲ್ಲಿಂದ ನಿಮಗೆ ಈ ದೇವಸ್ಥಾನದ ಬೆಟ್ಟ ಒಂದು ಕಾಣಿಸುತ್ತೆ. ನಾವು ಸೀದಾ ಕೆಳಗಡೆಯಿಂದ ಹತ್ಕೊಂಡ್ ಬಂದ್ರಿ ಸುಮಾರು ಚೆಕ್ ಪೋಸ್ಟ್ ಬರುತ್ತೆ. ಇದು ದೇವಸ್ಥಾನ ಹತ್ರದಲ್ಲಿರುವಂತಹ ಚೆಕ್ ಪೋಸ್ಟು. ಇಲ್ಲಿಂದ ಟೂ ವೀಲರ್ ಯಾವುದೇ ಥರ ಅನುಮತಿ ಇರಲ್ಲ, ಯಾಕಂದ್ರೆ ದೇವಸ್ಥಾನ ಆಲ್ರೆಡಿ ಆಲ್ಮೋಸ್ಟ್ ಹತ್ರದಲ್ಲಿದೆ. ಅಲ್ಲಿ ಪಾರ್ಕ್ ಮಾಡಿದ್ರಿ. ಇವಾಗ ಸೀದಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಿದೆ. ಕಾಶ್ಮೀರ್ನಲ್ಲಿ ನಮ್ಮ ಹಿಂದೂ ದೇವಾಲಯ ಇನ್ನೂ ಪೂಜಿಸಲ್ಪಡ್ತಿದೆ ಅಂದರೆ ತುಂಬ ಖುಷಿ ಆಗ್ತಿದೆ. ಅದು ಅಲ್ಲದೆ ಈ ದೇವಸ್ಥಾನ ತುಂಬ ಅಂದರೆ ತುಂಬ ಸ್ಪೆಷಲ್. ಯಾಕಂದರೆ ಶ್ರೀ ಆದಿ ಶಂಕರಾಚಾರ್ಯ ಇದ್ದಾರಲ್ಲ, ಅವರು ಸ್ವತಃ ಇಲ್ಲಿ ಬಂದು ಸೌಂದರ್ಯ ಲಹರಿ ಫೇಮಸ್ ಸಂಸ್ಕೃತ್ ಲಿಟ್ರೇಚರ್ ಇದೆಯಲ್ಲ, ಆ ಒಂದು ಪುಸ್ತಕನ ಇಲ್ಲಿ ಬಂದು ಬರೆದಿದ್ದಾರೆ. ಸೊ ಸೌಂದರ್ಯ ಲಹರಿ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಎಂಥ ಅದ್ಭುತವಾದಂಥ ಒಂದು ಕೃತಿ ಅದು. ಹಾಂ ಹೌದು, ಕನ್ನಡದವರಾ? ಭಾಳ ಖುಷಿ ಆಯಿತು. ಮೊದಲನೇ ಬಾರ್ಗೆ ಕನ್ನಡದವ್ರನ್ನ ಭೇಟಿ ಆಗ್ತಾ ಇದ್ದೀನಿ. ಬಿಜಾಪುರದವರು, ನಾನು ಬೆಂಗಳೂರು. ಹೌದಾ, ಆಯಿತು ದರ್ಶನ. ಓಕೆ. ಸೊ ಹಾಗೆ ಕನ್ನಡದವ್ರು ಸಿಕ್ಕಿದ್ರು, ಭಾಳ ಖುಷಿ ಆಯಿತು. ಸುಮಾರು ಜನ ಬರ್ತಿದ್ದಾರೆ. ಹಾಂ, no not live, recording ಕರ್.
ಪ್ಲೇಸ್ બતાડે ને. રેકોર્ડિંગ કરી પછી યુટ્યુબમાં નાખે ને, હે ને.
ಹಾಂ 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 ಹಾಂ. ಸೊ ಕ್ಯೂ ಇದೆ ಅಂದ್ಕೊಳ್ತೀನಿ, ಜೆಂಟ್ಸ್ಗೆ ಮತ್ತು ಲೇಡೀಸ್ಗೆ ಏನಂತ ಗೊತ್ತಿಲ್ಲ. ಹೋಗ್ತಾ ಇದ್ದೀವಿ. ದೇವಸ್ಥಾನ ಹೋಗೋ ರೂಟ್ ಇದು, ಲೈನಲ್ಲಿ ಹೋಗಿ ಅಂತ ಹೇಳ್ತಿದ್ದಾರೆ. ಸೊ ಬನ್ನಿ ಹೋಗೋಣ.
ಕೆಳಗಡೆ ಅಂತೂ ತುಂಬ ಅಂದರೆ ತುಂಬ ಸ್ಟ್ರಿಕ್ಟ್ ಚೆಕ್ಕಿಂಗ್ ಇತ್ತು. CRPF CRF ಇರ್ತಾರಲ್ಲ ಅವರು, ಸ್ವತಃ ಆರ್ಮಿ ಅವರು ಇಲ್ಲೆಲ್ಲ ಇರ್ತಾರೆ. ಅವರು ಅಲ್ಲಿ ಬ್ಯಾಗ್ ಎಲ್ಲ ಹಾಕೊಂಡ್ಬಂದಿದ್ರಿಂದ ತುಂಬ ಎಲ್ಲಾನು ಡೀಟೇಲಾಗಿ ಚೆಕ್ ಮಾಡಿದ್ರು, ಏನೇನು ಕ್ಯಾರಿ ಮಾಡ್ತಾಯಿದ್ವಿ ಏನಂತ. ಸಿಗ್ರೇಟ್ ಗುಟ್ಕಾ ಅದಿದ್ರು ಕೂಡ ಕೆಳಗಡೆ ಬಿಸಾಕಬೇಕು, ಯಾವುದೇ ಥರ ಅನುಮತಿ ಇರಲ್ಲ. ಆಮೇಲೆ ಚೆಕ್ಕಿಂಗ್ ಮಾಡಿಕೊಂಡು ಇವಾಗ ದೇವಸ್ಥಾನದ ಒಂದು ಸ್ಟೆಪ್ಸ್ ಹತ್ಕೊಂಡು ಹೋಗ್ತಾ ಇದ್ದೀವಿ. ಸೀದಾ 240 ಮೆಟ್ಟುಗಳನ್ನು ಹತ್ಕೊಂಡು ಹೋದರೆ ನಮಗೆ ನಮ್ಮ ಶಂಕರಾಚಾರ್ಯ ಅವರ ಸನ್ನಿಧಿಗೆ ಹೋಗಿ ತಲುಪ್ತೀವಿ. ಜನ ಅಂತೂ ಬೆಳಗ್ಗೆ ಬೆಳಗ್ಗೆನೆ ಸೂರ್ಯೋದಯ ಮುಂಚೆನೇ ಎಲ್ಲರೂ ಬಂದ್ಬಿಟ್ಟಿದ್ದಾರೆ ದೇವರ ದರ್ಶನ ಪಡ್ಕೊಳ್ಳೋಕ್ಕೆ. ಆಲ್ಮೋಸ್ಟ್ ಇವಾಗ ಟೈಮ್ 10 ಗಂಟೆ ಆಗಿದೆ. ಆ್ಯಂಡ್ ಸೂರ್ಯ ಕೂಡ ಉದಯ ಆಗಿದ್ದಾನೆ. ಸೂರ್ಯ ಹತ್ಕೊಂಡು ಹೋಗೋಣ ಸೀದಾ ಇವಾಗ ದೇವಸ್ಥಾನಕ್ಕೆ. ಕದಂಬಾಸ್ ಹತ್ಕೊಂಡು ಹತ್ಕೊಂಡು ಸುಮಾ ದೇವಸ್ಥಾನ ಹತ್ರಕ್ಕೆ ಬಂದಿದ್ದೀವಿ. ನೋಡ್ತಿರ್ಬೋದು ದೇವಸ್ಥಾನ ಪಕ್ಕದಲ್ಲೇ ಇದೆ. ಈ ಕಡೆ ಜನ ಎಲ್ಲ ಹೋಗ್ತಿರೋ ಗೌರಿಕುಂಡ ಅಂತ ಬೋರ್ಡ್ ಹಾಕಿದ್ದಾರೆ, ಏನಂತ ಗೊತ್ತಿಲ್ಲ. ಫಸ್ಟು ದೇವಸ್ಥಾನ ಮೇಲೆ ಹೋಗೋಣ, ದೇವರೊಂದು ದರ್ಶನ ಪಡ್ಕೊಂಡ್ಮೇಲೆ ಗೌರಿಕುಂಡ ಹತ್ರ ಹೋಗೋಣ. ಬನ್ನಿ ಹತ್ಕೊಂಡು ಹೋಗೋಣ. ಏನಿಲ್ಲ, ಸ್ವಲ್ಪ ಸ್ಟೇಟ್ಸ್ ಅಷ್ಟೇ, 240 ಹತ್ಕೊಂಡ್ಬಂದ್ಬೋದು, ಯಾರು ಬೇಕಾದ್ರೂ ಬಂದ್ಬಿಡೋದು. ಕೆಳಗಡೆವರೆಗೂ ರೋಡ್ ಕನೆಕ್ಟ್ ಮಾಡಿದ್ದಾರೆ. ಆಮೇಲೆ ಒಂದಷ್ಟು ದೂರ ಸ್ಟೆಪ್ಸ್ ಹತ್ಕೊಂಬಂದರೆ ದೇವಸ್ಥಾನಕ್ಕೆ ಆಮೇಲೆ ಹೋಗ್ತೀವಿ. ದೇವಸ್ಥಾನದ ಸನ್ನಿಧಾನಕ್ಕೆ ಬಂದರೆ ಇದೇ ಎಂಟ್ರಿ ಪಾಯಿಂಟು. ಇವಾಗ ಒಳಗಡೆ ಹೋಗೋಣ ಬನ್ನಿ. ಗಂಟೆ ಇದೆ, ಗಂಟೆ ಬರ್ಸೋಣ. ಶಬ್ದ ಎಷ್ಟು ಕೇಳೋಕ್ಕೆ ತೃಪ್ತಿ ಸಿಗುತ್ತಲ್ಲ ಗಂಟೆ ಬರ್ಸಿದಾಗ. ಸೊ ಇಲ್ಲಿ ಚಪ್ಪಲಿ ಬಿಡಬೇಕು, ಇಲ್ಲೇ ಬಿಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕು. ಬನ್ನಿ ಹೋಗೋಣ. ಕಲ್ಲುಗಳು ಸ್ಟೆಪ್ಸ್ ಇದೆಯಲ್ಲ, ಇವಾಗ ಎತ್ತರವಾಗಿರುತ್ತೆ, ಹುಷಾರಾಗಿ ಹತ್ಕೊಂಡು ಹೋಗ್ಬೇಕು. ಮೇಲೆ ದೇವಸ್ಥಾನಕ್ಕೆ ಒಳಗಡೆ ಹೋಗ್ತಾ ಇದ್ವಿ ಕದಂಬಾಸ್. ಮತ್ತೆ ಇಲ್ಲೊಂದು ಗಂಟೆ ಬಂತು, ಬಾರ್ಸೋಣ. ಕ್ಯೂ ಇದೆ ಅನ್ಕೊಳ್ತೀನಿ, ಜಾಸ್ತಿ ಜನ ಬಂದಿದ್ದಾರೆ. ಆ್ಯಂಡ್ ಇದೇನು ದೇವಸ್ಥಾನ ಇದೆಯಲ್ಲ, ದೇವಸ್ಥಾನ ಬಂದ್ಬಿಟ್ಟು ಗೋಪಾದ್ರಿ ಹಿಲ್ ಅಂತ ಹೇಳ್ತಾರೆ. ಗೋಪಾದಿತ್ಯ ಅನ್ನೋ ಒಂದು ಮಹಾರಾಜ ಕಟ್ಟಿರುವಂಥ ದೇವಸ್ಥಾನ ಇದು.
ದೇಗುಲ ಪಕ್ಕದಲ್ಲಿರುವಂಥ ಈ ಮೆಟ್ಲನ್ನ ಇಳ್ಕೊಂಡು ನಾವು ಕೆಳಗಡೆ ಬಂದ ತಕ್ಷಣ ನಮಗೆ ಸಿಗುವಂಥದ್ದೇ ಶ್ರೀ ಶಂಕರಾಚಾರ್ಯ ಅವರು ತಪಸ್ಸು ಮಾಡಿರುವಂಥ ಗುಹೆ. ಕೆಳಗಡೆ ಬರ್ತಿದ್ದಂಗೆ ಈ ಒಂದು ಗುಹೆಯಲ್ಲಿರುತ್ತೆ. ಸೊ ನೀವು ಕೂಡ ಈ ಒಂದು ಸ್ಥಳನ ಭೇಟಿ ಕೊಡೋದನ್ನ ಮಿಸ್ ಮಾಡಬೇಡಿ. ಒಳಗಡೆ ಹೋದ ತಕ್ಷಣ ಒಂದು ಚಿಕ್ಕದಾದಂಥ ಗುಹೆ ಇರುತ್ತೆ, ಅಲ್ಲಿ ಧ್ಯಾನ ಮಾಡ್ಬೋದು ನಾವು. ಯಾರು ನಿಮ್ಮನ್ನು ಅಲ್ಲಿಂದ ಎಬ್ಬರಿಸಲ್ಲ, ನಿಮ್ಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ಅಲ್ಲಿ ಕುತ್ಕೊಂಡು ಶಂಕರಾಚಾರ್ಯರು ತಪಸ್ಸು ಮಾಡಿರುವಂಥ ಒಂದು ದಿವ್ಯ ಸ್ಥಳದಲ್ಲಿ ಮೆಡಿಟೇಷನ್ ಮಾಡುವಂಥ ಅವಕಾಶ ಸಿಗುತ್ತೆ. ಆಮೇಲೆ ಸೌಂದರ್ಯ ಲಹರಿ ಅನ್ನೋ ಒಂದು ಕೃತಿಯನ್ನು ರಚನೆ ಮಾಡುವಂಥ ಈ ಪವಾಡ ಕ್ಷೇತ್ರಕ್ಕೆ ನಾವು ಒಮ್ಮೆ ಆದರೂ ಭೇಟಿ ಕೊಡಲೇಬೇಕು.
ಒಳಗಡೆ ಹೋಗ್ಬಿಟ್ಟು ದೇವರ ದರ್ಶನ ಪಡ್ಕೊಂಡೆ. ಭಾಳ ಅಂದರೆ ಭಾಳ ಅದ್ಭುತವಾಗಿತ್ತು. ಒಳಗಡೆ ಹೋದ ತಕ್ಷಣ ನಾಲ್ಕಡಿಯ ಒಂದು ಶಿವಲಿಂಗನ ಒಂದು ದರ್ಶನ ಮಾಡ್ಕೊಂಡು ಅಭಿಷೇಕ ಮಾಡಿ ಸ್ವತಃ ನಮ್ಮ ಕೈಯಿಂದ ಪಾವನಗೊಳಿಸ್ಕೊಂಡೆ. ಸೊ ಒಳಗಡೆ ಫೋಟೋಗ್ರಫಿ ಅಲೋ ಇರಲಿಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಳ್ಬೇಡಿ. ದೇವರ ಒಂದು ದರ್ಶನ ನಿಮಗೆ ಮಾಡೋಕ್ಕಾಗಲಿಲ್ಲ. ಆದರೆ ನೀವು ಕೂಡ ಕಾಶ್ಮೀರ್ಗೆ ಬಂದು ಸ್ವತಃ ನೀವೇ ಬಂದ್ಬಿಟ್ಟು ದೇವರ ಒಂದು ದರ್ಶನ ಪಡ್ಕೊಳ್ಳಿ. ಆಮೇಲೆ ಪ್ರಸಾದ ಕೊಟ್ಟರು ಕದಂಬಾಸ್, ಇಲ್ಲೇ ದೇವಸ್ಥಾನದಿಂದ ಪಕ್ಕದಲ್ಲಿ ಇಲ್ಲಿ ಪ್ರಸಾದ ಕೊಡ್ತಿರ್ತಾರೆ. ಸೊ ನೀವು ಪ್ರಸಾದ ಈ ಥರ ತೊಗೊಂಡು ಇವಾಗ ಹೋಗ್ಬಿಟ್ಟು ಪ್ರಸಾದ ತಿನ್ನೋಣ ಅಂತ ಇದ್ದೀನಿ. ಏನಿಲ್ಲ, ಡ್ರೈ ಫ್ರೂಟ್ಸ್ ಕೊಟ್ಟಿದ್ದಾರೆ. ಈ ಒಂದು ಚಳಿಗೆ ಡ್ರೈ ಫ್ರೂಟ್ಸ್ ತಿಂದರೆ ಬಾಡಿ ಎಲ್ಲ ವಾರ್ಮ್ ಆಗಿಡುತ್ತಂತೆ. ಆಮೇಲೆ ದೇವಸ್ಥಾನ ಎಲ್ಲ ನೋಡ್ಕೊಂಬಂದೆ. ಇವಾಗ ಗೌರಿ ಕುಂಡ ಒಂದು ನೋಡ್ಕೊಂಡು ಸೀದಾ ಇವಾಗ ನಾವು ಕೆಳಗಡೆಯಿಂದ ಹೋಗೋಣ.
ಪ್ರಸಾದ ಕೊಡ್ರಿ, ನಮ್ಮ ಪ್ರಸಾದ ಇದು.
ತಗೊಳ್ಳ, ಆಯಿತು. ಪ್ರಸಾದ ಕೇಳ್ಕೊಂಡು ಹೋಗ್ತಿದ್ದಾರೆ.
ಅಲ್ಲಿ ಕುತ್ಕೊಳ್ಳಿ ಬನ್ನಿ.
ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ಕಾಶ್ಮೀರ್ನಲ್ಲಿರುವಂಥ ಬಹಳ ಪಾಪ್ಯುಲರ್ ಟೆಂಪಲ್ ಅಂತ ಹೇಳ್ಬೋದು. ಯಾಕಂದರೆ ಆದಿಶಂಕರಾಚಾರ್ಯರು ಬಂದು ಇಲ್ಲಿ ತಪಸ್ ಮಾಡಿರುವಂಥ ಸ್ಥಳ, ಸೌಂದರ್ಯ ಲಹರಿ ಅನ್ನುವಂಥ ಮಹಾನ್ ಕೃತಿನ ರಚನೆ ಮಾಡಿರುವಂಥ ಸ್ಥಳ ಇದು. ಹಾಗೆ ಇನ್ನೂ ಹೇಳ್ಬೇಕಂದ್ರೆ ಒಂದು ಎಷ್ಟೊಂದು ಮಹಾನ್ ಹೋರಾಟಗಳಲ್ಲಿ ಇನ್ನೂ ಸರ್ವೈವ್ ಆಗಿರುವಂಥ ಏಕೈಕ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ಜೀರ್ಣೋದ್ಧಾರ ಮಾಡ್ತಿದ್ದಾರೆ, ಭಾಳ ಸುಂದರವಾಗಿದೆ. ಇಲ್ಲಿಂದ ಪಕ್ಕದಲ್ಲಿ ಬಂದರೆ ದಾಲ್ ಲೇಕ್ ವ್ಯೂ ಎಲ್ಲ ಕಾಣಿಸುತ್ತೆ, ಶ್ರೀನಗರ್ನ ಒಂದು ದೃಶ್ಯ ಎಲ್ಲ ಕಾಣಿಸುತ್ತೆ. ಆದರೆ ಫುಲ್ಲು ಫಾಗ್ ಎಲ್ಲನೂ ಕವರ್ ಆಗಿಬಿಟ್ಟಿದೆ. ಸೊ ನಮಗೇನು ಕಾಣಿಸ್ತಿಲ್ಲ, ಸೂರ್ಯ ಮಾತ್ರ ಕಾಣಿಸ್ತಿದ್ದಾನೆ. ಗೌರಿಕುಂಡ ಅಂತ ಹೇಳಿದ್ನಲ್ಲ, ಸೊ ಅಲ್ಲಿಗೆ ಹೋಗ್ತಾ ಇದೀನಿ. ಏನಿದೆ ಅಲ್ಲಿ ಗೌರಿಕುಂಡ ಹತ್ರ ಅಂತ ಹೇಳ್ಬಿಟ್ಟು ನಡ್ಕೊಂಡು ಹೋಗ್ತೀನಿ. ಸುಮಾರು ಜನ ಬಂದ್ಬಿಟ್ಟು ದರ್ಶನ ಮಾಡ್ಕೊಂಡು ಹೋಗ್ತಿದ್ದಾರೆ, ಹಾಗೆ ಹೋಗ್ಬಿಡ್ತಿದ್ದಾರೆ. ಈ ಕಡೆ ಯಾರೂ ಬರ್ತಿಲ್ಲ. ನಿಜವಾಗ್ಲೂ ಇಲ್ಲಿ ಏನಿದೆ ಅಂತ ಅಲ್ಲಿ ಹೋದ್ರೆ ಏನೆಲ್ಲ ಗೊತ್ತಾಗೋದು. ಬನ್ನಿ ಹೋಗೋಣ. ಬಂದ್ಬಿಟ್ರೆ ಗೌರಿಕುಂಡ್ಗೆ ಮೇಲೆ ಹೋಗ್ಬಿಟ್ಟು ಎಕ್ಸಾಕ್ಟಾಗಿ ಏನಿದೆ ಅಂತ ಅಲ್ಲಿ ಹೋಗ್ಬಿಟ್ಟು ನೋಡೋಣ.
ಗೊತ್ತಿಲ್ಲ.
ಗೌರಿಕುಂಡ ಅಂತ ಏನು ಹೇಳಿದ್ನಲ್ಲ ಕದಂಬಾಸ್, ಸೊ ಇದೇನೆ ಇಲ್ಲಿ ನೋಡ್ತಾ ಇದ್ದೀರಲ್ಲ. 3ನೇ ಶತಮಾನ ದೇವಸ್ಥಾನ ಏನು 4ನೇ ಶತಮಾನದಲ್ಲಿ ಕನ್ಸ್ಟ್ರಕ್ಟ್ ಮಾಡಿದ್ರಲ್ಲ, ಕಟ್ಟಿದಾಗ ದೇವಸ್ಥಾನದಲ್ಲಿರುವಂಥ ಶಿವನ ವಿಗ್ರಹಕ್ಕೆ ಇಲ್ಲಿರುವಂಥ ಈ ಕುಂಡದಿಂದ ನೀರನ್ನ ಎತ್ಕೊಂಡೋಗಿ ಅಭಿಷೇಕ ಮಾಡ್ತಾಯಿದ್ರು. ಅದಕ್ಕೆ ಇದನ್ನ ಗೌರಿಕುಂಡ ಅಂತ ಹೇಳ್ತಾರೆ. ಸೊ ಇವಾಗ ಸೀದಾ ಈ ಕಡೆ ಪಕ್ಕದಲ್ಲೇ ಇರುತ್ತೆ, ಏನು ನೀರಿಲ್ಲ ಇವಾಗ. ಆದರೆ ಇಲ್ಲಿ ಬಂದ್ಬಿಟ್ಟು ಹಿಂದ್ಗಡೆ ದೇವಸ್ಥಾನದಿಂದ ಶಿಖರನ್ನ ನೀವು ತುಂಬ ಅಂದರೆ ತುಂಬ ಸುಂದರವಾಗಿ ನೋಡ್ಬೋದು. ಈ ಕಡೆ ಒಂದ್ಸಲ ಬಂದ್ಬಿಟ್ಟು ಈ ಕಡೆ ಕುಂಡನ ನೋಡಿಕೊಂಡು ಹಾಗೆ ಶಿಖರನ ಗೋಪುರನ ನೋಡಿಕೊಂಡು ಆನಂದಿಸ್ಕೊಂಡು ದೇವರ ಒಂದು ದರ್ಶನ ಮಾಡಿಕೊಂಡು ಹೋಗಿ.